BASAVANNA ನ ಕಾನ್ಸೆಪ್ಟ್ ಗಮನಿಸ್ರಿ ನೀವು. ಪ್ರಭು ಪರಂಪರೆ ಅದು, ರಾಜ ಪ್ರತ್ಯಕ್ಷತಾ ದೇವತಾ ಅನ್ನುವಂಥ ದಿನಮಾನ ಕಾಲದಲ್ಲಿ ಸೂಳೆಯರನ್ನ ಶರಣೆಯರನ್ನ ಮಾಡೋದು ಇದೆಯಲ್ಲ. ಹಾ, ವೇದಾಂತ ಏನ್ ಹೇಳ್ತದ? ದೇಹ ಕೆಟ್ಟೋಗ್ಬಿಟ್ಟೈತ, ಅವಳು ಪಾಪಿ, ಆತ್ಮಕ್ಕೆ ಇನ್ನೊಂದು ಸಲ ಹುಟ್ಟು ಬರಬೇಕು ಅಂದ್ರು ಶರಣರಂದ್ರು. ಇನ್ನೊಂದು ಜನ್ಮ ಯಾಕೆ? ಒಂದಿಷ್ಟು ವರ್ತನೆಗಳಿಗೆ ಪರಿವರ್ತನೆ ಮಾಡಿಕೊಳ್ಳುವ ಅವಕಾಶ ಕೊಟ್ಟರೆ ಇದೇ ಜನ್ಮದಲ್ಲಿ ಸಾಕು, ಇದೇ ಜನ್ಮದಲ್ಲಿ ಬದಲಾವಣೆ ಮಾಡಲಿಕ್ಕೆ ಸಾಧ್ಯತೆ ಇದೆ ಅಂತ ಹೇಳೋದವರು ಶರಣರು. ಏನ್ರಿ, ಆ ಧರ್ಮದಲ್ಲಿ ಆತ್ಮಗಳು ಪವಿತ್ರವಾಗಿರಬೇಕು. ಇಲ್ಲಿ ಹಾಗಲ್ಲ, ಇಲ್ಲಿ ಹಾಗಲ್ಲ. ಇಲ್ಲಿ ಸೂಳೇರು ಅನ್ನತಕ್ಕಂಥ ಭೇದ ಭಾವ ಇಲ್ಲ, ಗಂಡು ಅನ್ನತಕ್ಕಂಥ ಭೇದ ಭಾವ ಇಲ್ಲ, ಹೆಣ್ಣು ಅನ್ನತಕ್ಕಂಥ ಭೇದ ಭಾವ ಇಲ್ಲ, ಜಾತಿ ಅನ್ನತಕ್ಕಂಥ ಭೇದ ಭಾವ ಇಲ್ಲ, ಮೇಲು ಕೀಳು ಅನ್ನತಕ್ಕಂಥ ಭೇದ ಭಾವವಿಲ್ಲ. ಎಲ್ಲರೂ ಒಂದೇ ಅನ್ನತಕ್ಕಂಥ ಒಂದು ಛತ್ರಿಯ ಅಡಿಗೆ ತನ್ನಲ್ಲ BASAVANNA. ಆ ಛತ್ರಿ ಇದೆಯಲ್ಲ, ಆ ಛತ್ರಿ ತೂತಾಗಿ ಬಿಟ್ಟಿದೆ, ನೀರು ಸುರಿತಾ ಇದೆ. ಆ ತೂತಾದಂಥ ಛತ್ರಿಗೆ ತ್ಯಾಪೆ ಹಾಕಬಾರದು ಇವತ್ತು. ಏನು ಮಾಡೋದು, ಏನು ಮಾಡೋದು ಹೇಳಿ ನೀವು ವಿಚಾರ ಮಾಡಬೇಕಿವತ್ತು ನಾವೆಲ್ಲರೂ ಕುಳಿತುಕೊಂಡು. ಎಂತಹ ಅತಿ ಅದ್ಭುತವಾದ ಕಲ್ಪನೆಯ ದೇವರನ್ನ ತಂದ BASAVANNA, ಧರ್ಮವನ್ನ ತಂದ. ನಾವು ಮಣ್ಣು ಮಾಡಿದು, ನೀರು ಮಾಡಿದು, ಸ್ಥಾನಿಕವಾಗಿ ನಾವೆಲ್ಲರೂ ಮಠಗಳನ್ನು ಕಟ್ಟಿಕೊಂಡು ಬೇಕಾದಷ್ಟು ಹಣ ಸಂಪಾದನೆ ಮಾಡಿಕೊಂಡು, ಆದರೆ ಮೂಲ ಧರ್ಮಗುರುವನ್ನು ನಾವು ಮರೆತು ಬಿಟ್ಟು ನಮ್ಮದೇ ಮೆರವಣಿಗೆ, ನಮ್ಮದೇ ಉರುವಣಿಗೆ, ನಮ್ಮದೇ ಮೆರವಣಿಗೆ, ನಮ್ಮದೇ ಹಾ ನಮ್ಮದೇ ಮೆರವಣಿಗೆ. ಎಲ್ಲೋ ಒಂದಿಷ್ಟು ಈ ನಾಡಿನೊಳಗಡೆ ನೆನೆಸಬೇಕು, ಬಾಲ್ಕಿಯ ಚೆನ್ನಬಸವ ಪಟ್ಟದೇವ್ರನ್ನ ನೆನೆಸಬೇಕು ರಾತ್ರಿ ಹೊತ್ತು. ಏನು ಅಜ್ಜವ್ರು ಬಂದಾರ ಅಂತ ಮಾತಾಡೋದಿಲ್ಲ ನಾನು, ಅಜ್ಜವ್ರು ಬಂದಾರ ಅಂತ ಮಾತಾಡೋದಿಲ್ಲ. ಬೆಳಿಗ್ಗೆನೂ ನಾನು ಮಾತನಾಡಿ ಬಂದಿದ್ದೇನೆ ಬಾಲ್ಕಿ ಒಳಗಡೆ. ಆ ಆ ದೀಪ, ಆ ದೀಪ ಇಲ್ಲೊಂದು ಚೂರು, ಒಂದು ಚೂರು, ಒಂದು ಚೂರು ಎಲ್ಲೋ ಒಂದಿಷ್ಟು ಬೆಳಕು ನಮ್ಮ ಭಾಗಕ್ಕೆ ಬಂದುಬಿಟ್ರೆ ಸ್ವಾಮಿಗಳು ಹೇಳಬಾರ್ದು, ಅಬಾಬ BASAVANNA ಭಕ್ತ, ನೀನು ಗುರು, BASAVANNA ಭಕ್ತ ಅಂತೆ, ಇವರು ಗುರು ಅಂತೆ. ಏನ್ರಿ ಮಾರಯ್ಯ, ಏ ನಿಜಗುಣಾನಂದ ಸ್ವಾಮಿಗೆ ಬಹಳ ದೊಡ್ಡ ಪ್ರವಚನಕಾರ. ಅವರು ಪ್ರವಚನಕ್ಕೆ ಎರಡು ಮೂರು ಸಾವಿರ ಜನ ಕೊಡ್ತಾರ. ಕ್ಯಾ ಹೇ ಹಮ್ ಲೋಗ್ ಅನ್ಕೊಂಡು ಉತ್ತರ ಭಾರತಕ್ಕೆ ಹೋಗಿ ಮೈ ಬಹುತ್ ಬಡೆ ಪ್ರವಚನಕಾರ ಹೇ ಕಲ್ಯಾಣ ಮೇ ಅಂದ್ರೆ ಉತ್ತರ ಪ್ರದೇಶಕ್ಕೆ ಹೋಗಿ ಹೇಳ್ಬೇಕು, ನಾನು ಬಡಾ ಪ್ರವಚನಕಾರ, ಭಾಳ ದೊಡ್ಡ ಸ್ವಾಮಿ. ಏ ಚಲ್ ತೂ ಸಾಧು ಹೇ ಅಂತ ಏನಂತಾರ, ಅಲ್ವಾ? ಯಾಕೆ ಬ್ರಿಟನ್ನಿನ ಥೇಮ್ಸ್ ನದಿಯಲ್ಲಿ ಬಸವಣ್ಣನವರ ಮೂರ್ತಿ ಕೂರ್ತು? ಯಾಕೆ ಕೂಡ್ತು? ಎಲ್ಲ ಸ್ಪಷ್ಟೀಕರಣವಾದ ಧರ್ಮ ಅದು. ದೇವರ ವಿಷಯದಲ್ಲಿ, ಧರ್ಮದ ವಿಷಯದಲ್ಲಿ, ಸಮಾನತೆಯ ವಿಷಯದಲ್ಲಿ, ಸಾಧನೆಯ ವಿಷಯದಲ್ಲಿ ಅಷ್ಟಾವರಣ ಕೊಟ್ಟಿದಾರಲ್ಲ, ಅಷ್ಟಾವರಣ ಸೈಂಟಿಫಿಕ್ ಆಗಿ ಕೊಟ್ಟರು. ಸದಾಚಾರ, it is social equality. ಗಣಾಚಾರ ಪ್ರತಿಭಟನೆ, ಭೃತ್ಯಾಚಾರ ಕಿಂಕರತೆ, ಲಿಂಗಾಚಾರ ಏಕದೇವೋಪಾಸನೆ. ವಾಹ್, ದೇವ್ರು ನಿಂಗೆ ತೋರಿಸ್ತಾರೆ ಕೈಯಾಗ ಕೈಯಾಗ ಇಟ್ಕೊಂಡು ಹಾವು ತೋರಿಸ್ತಾನೆ ಉರ್ರ್ ಅಂತ ಒಂದಿಷ್ಟು ಇಟ್ಕೊಳ್ಳೋದು ಬಂಗಾರ ದೇವರು ಹಿಂಗೆ ತೋರಿಸ್ತಾರೆ ನೋಡ್ಬೇಕು. ಕೆಲವು ಸ್ವಾಮಿಗಳು ಹಿಂಗೆ ತೋರಿಸ್ತಾವೆ. ಏನು ಏನದು ನಿಮ್ಮನ್ನೆಲ್ಲ ಹೀಗೆ ಹೀಗೆ ಹಿಂಸೆ ಮಾಡುವಂಥ ದಿನದೊಳಗಡೆ ಹೀಗೆ ಧರ್ಮ ಪ್ರಾರಂಭವಾಯಿತು. ಹೀಗೆ ಧರ್ಮ ಬಸವ ಭಾಸ್ಕರ ಪುರಾತನರಾಚರಿಸಿ ತೋರಿಸಿದ ಷಡಸ್ಥಳ ಮಾರ್ಗ ಪರಿಯೋರಣಿಸಿ ಹೊರ ಕರ್ಮ ಭಕ್ತಿ ಮಾರ್ಗವಿಹುದೆಂದು ಮಗ್ಗೆ ಮಾಯಿ ದೇವರು ಬರೀ. ಈ ಸಮಾಜದಲ್ಲಿ ಬಸವಣ್ಣನವರನ್ನ ಗುರು ಅಂತ ಒಪ್ಪಿದರೆ ಮಾತ್ರ ಈ ಧರ್ಮ ಉಳಿತದ. ನಮ್ಮಂಥ ಚೋಟಾಮೋಟ ಸ್ವಾಮಿಗಳನ್ನ ಸ್ವಾಮಿಗಳನ್ನ ತಪ್ಪಿದ್ರೆ ಈ ಧರ್ಮ ಹಾಳಾಗಿ ಹೋಗ್ತದೆ ಅನ್ನತಕ್ಕಂಥದ್ದನ್ನು ಅರ್ಥ ಮಾಡಿಕೊಳ್ಳಬೇಕಾಗಿದೆ. ಬಸವಣ್ಣನೇ ಧರ್ಮಗುರು, ವಚನ ಸಾಹಿತ್ಯವೇ ಧರ್ಮ ಗ್ರಂಥ. ಬಸವಣ್ಣನವರ ಪೂರ್ವದಲ್ಲಿ ಯಾವ ಧರ್ಮವೂ ಇಲ್ಲ. ಇರಬಹುದು ಬೌದ್ಧ ಧರ್ಮ, ಕ್ರೈಸ್ತ ಧರ್ಮ, ಇಸ್ಲಾಂ ಧರ್ಮ, ಶೈವ ಪರಂಪರೆ ಒಳಗಡೆ ಶೈವರ ನಾಥಪಂಥಗಳು, ಕಾಪಾಲಿಕ ಶೈವ, ಪಾಶುಪತ ಶೈವ, ಕಾಶ್ಮೀರ ಶೈವ, ನಾಯನ್ಮಾರ ಶೈವ, ಅರವತ್ಮೂರು ಪುರಾತನರ ಶೈವ, ಇವೆಲ್ಲರೂ ಪುರಾತನರು ಹೋದ ದಾರಿ ಭಯ ಕಾಣಿರಣ್ಣ. ಹೊಸ ಧರ್ಮವನ್ನ ತಂದ BASAVANNA, ಹೊಸ ಪಂಥವನ್ನ ತಂದ. It is open challenge. Veerashaiva ಧರ್ಮ ನಮ್ಮ ಧರ್ಮವಲ್ಲ, ವೀರಶೈವ ಧರ್ಮ ನಮ್ಮ ಧರ್ಮವಲ್ಲ. ಲಿಂಗಾಯತವೇ ಹೊಸ ಧರ್ಮ ಇದು. ಶೈವ ಪರಂಪರೆ ಒಳಗಡೆ ವೀರಶೈವ ಅನ್ನತಕ್ಕಂಥದ್ದು ಒಂದು ಟೊಂಗೆ ಅದು. ವೀರಶೈವರು ಇಡೀ ಅಖಂಡ ಭಾರತದಲ್ಲಿದ್ದಾರೆ. ಆದರೆ ಲಿಂಗಾಯತರು ಲಿಂಗ ಕಟ್ಟಿಕೊಂಡಿರ್ತಕ್ಕಂಥವ್ರು ಕೇವಲ ಕರ್ನಾಟಕದಲ್ಲಿ ಮಾತ್ರ ಇದ್ದಾರೆ ಅನ್ನತಕ್ಕಂಥದ್ದನ್ನು ನೋಡಬೇಕು. ವೀರಶೈವರು ಇದ್ದಾರೆ, ಬಹಳ ಪುರಾತನದದು ವೀರಶೈವ. ಅದು ನಾಗವಾಸವಾಧಿಪತಿಗಳ ಪರಂಪರೆ. ಅದು ಅಖಾಡಗಳು ಬೇರೆ ಬೇರೆ ಇದೆ. ಉತ್ತರ ಭಾರತದಲ್ಲಿದ್ದಾರೆ ಅವರು. ಅಘೋರಿ ಶೈವ ಪರಂಪರೆ ಇದೆ. ಸತ್ತ ಮನುಷ್ಯರ ಮಾಂಸವನ್ನು ತಿನ್ನುವ ಶೈವ ಪರಂಪರೆ ಇದೆ. ಸತ್ತ ಹೆಣದ ಜೊತೆಯಲ್ಲಿ ಭೋಗಿಸುವ ಶೈವ ಪರಂಪರೆ ಇದೆ.
ಕಾಳಮುಖ ಶೈವ, ಪಾಶುಪತ ಶೈವ ಎಲ್ಲವೂ ಇದೆ. ಆದರೆ ಇದು ಶುದ್ಧ ಲಿಂಗಾಯತ ಧರ್ಮ. BASAVANNA ನ ಪೂರ್ವದಲ್ಲಿ ಲಿಂಗ ಇರಲಿಲ್ಲ. BASAVANNA ನ ಪೂರ್ವದಲ್ಲಿ ಗುರು ಇತ್ತು, ಅರಿವೇ ಗುರುವಾಯಿತು. BASAVANNA ನ ಪೂರ್ವದಲ್ಲಿ ಸ್ಥಾವರಲಿಂಗ ಇತ್ತು. ಸ್ಥಾವರಲಿಂಗ ಅದು ಯೋನಿ ಮತ್ತು ಶಿಶ್ನದ ಸಂಕೇತವಾಗಿ ತಾಂತ್ರಿಕವಾಗಿ ಪೂಜೆ ಮಾಡುವ ವ್ಯವಸ್ಥೆ. ಅದು ಬಹಳ ಅಪರೂಪವಾದ ಧರ್ಮವನ್ನು ಸ್ಥಾಪನೆ ಮಾಡಿದ್ರೆ BASAVANNA. ಬಸವಣ್ಣನವರಿಗೇನು ಬುದ್ಧಿ ಇರ್ಲಿಲ್ಲ ಅಂದ್ರೆ? ವೇದ ಗೊತ್ತಿರ್ಲಿಲ್ಲೇನೋ? ಆಗಮ ಗೊತ್ತಿರ್ಲಿಲ್ಲೇನೋ? ಪುರಾಣ ಗೊತ್ತಿರ್ಲಿಲ್ಲೇನೋ? ಬಸವಣ್ಣನವರನ್ನು ಕಮ್ಮೆ ಕುಲದಲ್ಲಿ ಹುಟ್ಟಿದವರು ಅವರಿಗೇನು ಗೊತ್ತಿರ್ಲಿಲ್ಲೇನೋ? ಅಗ್ರಹಾರದಲ್ಲಿ ಹುಟ್ಟಿರುವವರು ಅವ್ರಿಗೆ ತಿಳಿದಿರ್ಲಿಲ್ಲೇನೋ? ಹಾಗಾದ್ರೆ ಹೊಸ ಧರ್ಮವನ್ನು ಯಾಕೆ ಸ್ಥಾಪನೆ ಮಾಡಬೇಕಾಗಿತ್ತು? ಅಲ್ರಿ, ನಿಮ್ಮ ಜಾತಿ ಜಂಗಮರಿಗಿಂತ ಶ್ರೇಷ್ಠವಾದವರು ಬ್ರಾಹ್ಮಣರು. ಬ್ರಾಹ್ಮಣರು ಬಂದು ನಿಮ್ಮ ಹತ್ರ ಯಾಕೆ ಸೇರ್ಕೋಬೇಕಾಗಿತ್ತು? ಆ? ಬ್ರಾಹ್ಮಣರ ದೃಷ್ಟಿಯಲ್ಲಿ ಜಂಗಮರು ಶೂದ್ರರು, ಪುನಃ ಬ್ರಾಹ್ಮಣರು ಬಂದು ಜಂಗಮರಾಗುವ ಅವಶ್ಯಕತೆ ಏನಿತ್ತು? ಕಲ್ಪನೆನೇ ಗೊತ್ತಾಗೋದಿಲ್ಲ. ಏ BASAVANNA ನ ಪೂರ್ವದಲ್ಲಿ ಇತ್ತು ಧರ್ಮ, BASAVANNA ನ ಪೂರ್ವದಲ್ಲಿ ಇತ್ತು ಧರ್ಮ, BASAVANNA ನ ಪೂರ್ವದಲ್ಲಿ ಇತ್ತು ಧರ್ಮ. ಸ್ವಾಮಿ, BASAVANNA ನ ಪೂರ್ವದಲ್ಲಿ ಧರ್ಮ ಅಲ್ಲ, ಈ ಸೃಷ್ಟಿ ಪ್ರಾರಂಭವಾದಾಗಲೇ ಧರ್ಮ ಅದ. ಅದು ನಿಸರ್ಗಯುಕ್ತವಾದ ಧರ್ಮ ಅದು. The way of worship. ಯಾವುದು ಆಚರಣ ವಿಧಾನ ಧರ್ಮ ಯಾವುದು, ಜೀವನ ವಿಧಾನ ಧರ್ಮ ಯಾವುದು, ಸಮೂಹ ಧರ್ಮ ಯಾವುದು, ಜಾತಿಯ ವ್ಯವಸ್ಥೆಯನ್ನು ಹಿಡಿದು ಬಂದಿರತಕ್ಕಂಥ ಧರ್ಮ ಯಾವುದು, ಜಾತ್ಯಾತೀತ ನಿಲುವಿನ ಧರ್ಮ ಯಾವುದು, ಚಿಂತನೆ ಆಗಬೇಕಲ್ಲ.